ಲೋಕ ಕಲ್ಯಾಣಕ್ಕೋಸ್ಕರ ಆ ದೇವಿಯನ್ನು ನಾವೆಲ್ಲ ಆರಾಧನೆ ಮಾಡಿದ್ವಿ. ವೈಯಕ್ತಿಕವಾಗಿ ಯಾವತ್ತೂ ನಾವು ಬೇಡಿಕೊಳ್ಳೋದಿಲ್ಲ. ದೇವಾನು ದೇವತೆಗಳು ಈ ನಾಡಿನ ಎಲ್ಲ ಮಠಾಧೀಶರು ಸಕಲ ಸದ್ಭಕ್ತರಿಗೆ ಆಶೀರ್ವಾದ ಮಾಡಲಿ, ಒಳ್ಳೆಯದಾಗಲಿ. ಈ ವರ್ಷ ಮಳೆ ಇಲ್ಲದೆ ಬರಗಾಲ ಬಂದು ಜನ ತತ್ತರಿಸಿದ ಕುಡಿಯೋ ನೀರಿಗೆ ಆಕಾರ ಇದೆ. ಈ ಬೆಂಕಿ ಹತ್ತಿದ್ರೆ ನಂದಿಸಕ್ಕೆ ಆರ್ಸಕ್ಕೆ ನೀರಿಲ್ಲ ಅಂತ ಕೆಟ್ಟ ಪರಿಸ್ಥಿತಿ ಸರ್ಕಾರ ಬಂದಮೇಲೆ. ಹಾಗಾಗಿ ಆ ದೇವಿಯಲ್ಲಿ ಎಲ್ಲ ಇವೇನು ಈ ವರ್ಷದ ಏನು ಜನರಿಗೆ ತೊಂದರೆ ಇದೆ ಅದು ಆಗಬಾರ್ದು. ಎಲ್ಲ
ಯಾವ ಬೆಂಕಿ ಸರ್, ಅದು ಅರ್ಥ ಆಗ್ಲಿಲ್ಲ ನಮಗೆ.
ಅಣ್ಣ, ಈಗ ಬರಗಾಲ ಬಿದ್ದಾಗ ಇಲ್ಲಾಂದ್ರೆ ಬೆಂಕಿ ಬಿದ್ದಾಗ ಅದರ ನಂದಿಸಕ್ಕೆ ಆರಿಸೋಕ್ಕೆ ನೀರಿಲ್ಲ. ಹಾಗಾಗಿ ಈ ವರ್ಷ ಮಳೆ ಸಮೃದ್ಧಿಯಾಗಿ ನಾಡಿನ ಸಮಸ್ತ ಜನತೆಗೆ ಲೋಕ ಕಲ್ಯಾಣಕ್ಕೆ ಲೋಕ ಕಲ್ಯಾಣಕ್ಕೆ ಅಂತ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿದ್ವಿ.
ದಾವಣಗೆರೆ ಬಿಜೆಪಿಯಲ್ಲೂ ಬೆಂಕಿ ಬಿದ್ದಿದೆ ಸರ್, ಆರ್ತಾ ಇಲ್ಲ ಇನ್ನು.
ಇದು ಬೆಂಕಿ ಅಲ್ಲ ನೋಡಿ, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನಮ್ಗೆ ಅವಕಾಶ ಇದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇದು ಒಂದು ರಾಜಕೀಯ ಪಾರ್ಟಿ, ನಾವು ಭಿನ್ನಮತ ಮಾಡಿಲ್ಲ. ಪಕ್ಷದ ವಿರುದ್ಧ, ನರೇಂದ್ರ Modi ವಿರುದ್ಧ, ಅಮಿತ್ ಶಾ ವಿರುದ್ಧ, ನಡ್ಡಾ ವಿರುದ್ಧ, ರಾಜ್ಯದ ಅಧ್ಯಕ್ಷ ವಿರುದ್ಧ, ಯಡಿಯೂರಪ್ಪ ವಿರುದ್ಧ ಮಾತಾಡಿಲ್ಲ. ಕೆಲವು ಕಾರಣಗಳಿಗೆ ನೋವಾಗಿದೆ, ನಮ್ಮನ್ನು ಕಡೆಗಣಿಸಿದರೆ. ಹಾಗಾಗಿ ನಮ್ಮ ಭಾವನೆಗಳನ್ನು ಹೇಳೋದಕ್ಕೆ ಅವಕಾಶ ಇದೆ, ಹೇಳಿದ್ದೀವಿ.
ಪಕ್ಷದಿಂದ ಏನೋ ಹೊರಗೆ ಹಾಕ್ತಾರಂತೆ ಯಡಿಯೂರಪ್ಪ ಅವ್ರು ಕರೆ ಮಾಡಿದ್ರಂತೆ.
ಯಡಿಯೂರಪ್ಪನವ್ರು ನನಗೆ ಕರೆ ಮಾಡಿಲ್ಲ, ಯಾವುದೇ ಎಚ್ಚರಿಕೆಯನ್ನು ಕೊಟ್ಟಿಲ್ಲ. ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿದ್ದೆ ನೋಡಿದ್ದೀನಿ, ಎಚ್ಚರಿಕೆ ಕೊಟ್ಟಿದ್ದಾರೆ ನೋಡಿ. ಇದು ಪಕ್ಷದ ಹೊರಗೆ ಹೋದ್ರೆ ಹೋಗಲಿ ನೋಡಿ, ನಾನು ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ. ನರೇಂದ್ರ Modi, ಅಮಿತ್ ಶಾ ಟೀಕೆ ಮಾಡಿದ್ದಾರೆ. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿದ್ವಿ. ಮತ್ತು ಜೊತೆಗೆ ಸಂಘಟನೆ, ನಮಗೆ ಸಂಘಟನೆ ಸಾಮರ್ಥ್ಯ ಇದೆ. ನಾವು MTR food ಅಲ್ಲ, MTR readymade food, ನಾವು ಆ ಥರ ಫುಡ್ ಅಲ್ಲ. ಜನರ ಮಧ್ಯೆ ಜನರ ದುಃಖ ದುಮ್ಮಾನಗಳನ್ನು ಆಲಿಸಿ ಜನರಿಂದ ಜನರಿಗೋಸ್ಕರ ಬಂದಂಥ ರಾಜಕಾರಣದಲ್ಲಿ ಸ್ವಾರ್ಥಕ್ಕೋಸ್ಕರ ನಾವು ಜೀವನದಲ್ಲಿ ರಾಜಕಾರಣ ಮಾಡಿಲ್ಲ. ನಮ್ಮ ಸ್ವಂತಕ್ಕೋಸ್ಕರ ನಾವೇನು ಮಾಡಿಕೊಂಡಿಲ್ಲ, ಜನರಿಗೋಸ್ಕರ ನಾವು ಬದುಕಿದ್ದೀವಿ, ಕೋವಿಡ್ನಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಮ್ಮ ಭಾವನೆಗಳನ್ನು ಏನು ದಾವಣಗೆರೆ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮತದಾರರ ಸಾಮಾನ್ಯ ಕಾರ್ಯಕರ್ತರ ಭಾವನೆಗಳನ್ನು ಹೇಳೋದಕ್ಕೆ ಅವಕಾಶ ಇದೆ, ಹೇಳಿದ್ವಿ. ನಾವೇನು ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ವಾ? ತಪ್ಪು ಮಾಡಿ ಉಚ್ಚಾಟನೆ ಮಾಡಿ ಯಾರು ಬೇಡ ಅಂತಾರೆ ಪಕ್ಷ ವಿರುದ್ಧ ನರೇಂದ್ರ Modi? ಯಾಕೆ ನರೇಂದ್ರ Modi ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ತಪ್ಪ? ಇದು ತಪ್ಪ?